ಒಂದು ಹಣದ ಒತ್ತಾಯ ಮಾಡುವುದ್ರ ಜೊತೆಗೆ ಅತ್ಯಂತ ಹೀನಾಯವಾಗಿ ಇವತ್ತಿನ ದಿವಸ ಅಸಭ್ಯ ರೀತಿಯಿಂದ, ಅಶ್ಲೀಲ ರೀತಿಯಿಂದ ಆ ಆಡಿಯೋದಲ್ಲಿ ವರ್ತನೆ ಮಾಡಿದ್ದಾರೆ ಅಂತ ತಿಳಿದಂತೆ ಈಗ ಅವ್ರನ್ನ ಬಂಧಿಸಿದ್ದಾರೆ. ಈಗ ಅವರು ಆಂಧ್ರ ಕೆಲವು ಅವರು ಪರಾರಿ ಆಗುವ ಸಂದರ್ಭದಲ್ಲಿ ಬಂಧಿಸಿದ್ದಾರೆ. ತನಿಖೆ ಆಗ್ತದೆ. ಯಾಕಂದರೆ ತನಿಖೆಯಾಗಿ ಅದರ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಉಗ್ರವಾದಂಥ ಕ್ರಮ ನಾವು ಕೈಕೊಳ್ತೀವಿ. ಯಾಕಂದ್ರೆ ಅಲ್ಲಿ ಭಾಳ ಜಾತಿ ನಿಂದನೆಯೂ ಬರ್ತದೆ, ಹೆಣ್ಣು ಮಕ್ಕಳ ವಿಷಯದಲ್ಲಿ ಕೂಡ ಏನೋ ನನಗೆ ಸತ್ಯಾಸತ್ಯತೆ ಗೊತ್ತಿಲ್ಲ, ಯಾಕಂದ್ರೆ ನಾನು ನೋಡಿಲ್ಲ, ಅದನ್ನು ಮಾಧ್ಯಮದಲ್ಲಿ ತಿಳ್ಕೊಂಡಿದ್ದೀನಿ. ಹೀಗಾಗಿ ಅದೇನೇ ಅದೆಲ್ಲವೂ ಸತ್ಯ ಆಗಿದ್ದರೆ ಇಂಥವ್ರಿಗೆ ಕ್ಷಮಕ್ಕೆ ಅರ್ಹ ಅಲ್ಲ ಅವರು. ಒಬ್ಬ ಜನಪ್ರತಿನಿಧಿಯಾಗಿ ಇಂಥ ಕೆಲಸ ಮಾಡುವಂಥದ್ದಲ್ಲ.
ಸರ್, ಮುನಿರತ್ನ ಅವರ ಯಾವ ಯಾವ ರೀತಿ ಬಂಧನ ಆಗಿದೆ, ಚೆನ್ನಾರೆಡ್ಡಿ ಅವರ ಬಂಧನ ಸಹಿತ ವಿಳಂಬ ಆಗ್ತಾ ಇದೆ ಅಂತ ಹೇಳಿ ದಲಿತ ಸಂಘಟನೆಗಳ ಆರೋಪ ಸರ್.
ನೋಡಿ, ಒಂದಕ್ಕೊಂದು ಟ್ಯಾಗ್ ಹಾಕೋಕೆ ಹೋಗ್ಬೇಡಿ. ಚೆನ್ನಾರೆಡ್ಡಿ ಅವ್ರದ್ದಾಗಿದೆ ಯಾವಾಗ? ಚೆನ್ನಾರೆಡ್ಡಿ ಅವ್ರದ್ದು ಅದರಲ್ಲಿ ಏನು ಪಾತ್ರ ಇಲ್ಲ,
ಸರ್, ಇನ್ನೊಂದು ಸರ್, ಯತ್ನಾಳ್ ಅವರು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಸಾಕ್ಷಿ ಸಮೇತ ಇಲ್ಲಿದೆ. ನೋಡಿ, ಯತ್ನಾಳ್ ಅವ್ರಿಗೆ ಸ್ವಲ್ಪ ಬಾಯಿ ಮೇಲೆ, ನಾಲಿಗೆ ಮೇಲೆ ಹಿಡ್ತಾ ಇರ್ಬೇಕು. ಎಲ್ಲದಕ್ಕೂ ಒಂದು ಮಿತಿ ಇದೆ, ಎಲ್ಲದಕ್ಕೂ ಒಂದು ಮಿತಿ ಇದೆ. ಈ ರೀತಿ ಅಸಭ್ಯ ರೀತಿಯಿಂದ ಯಾರ್ದು ತಾಯಿ ತಂದೆ ಬಗ್ಗೆ ಯಾರಿಗೆ ಹುಟ್ಟಿದ್ದಾರೆ ಅಂಥವು ಇಂಥವು ಮಾತಾಡುವಂಥದ್ದು ಬದು ಶೋಭೆ ತರುವಂಥ ಕೆಲಸ ಅಲ್ಲ. ಇದು ಯತ್ನಾಳ್ ಅವ್ರನ್ನ ಇಲ್ಲಿಗೆ ನಿಲ್ಲಿಸಬೇಕಿದು.
ಸೆಂಟ್ರ್ ಕೊಡ್ತೀರಿ ನೀವು
ಈ ರೀತಿ ಮಾತಾಡುವಂಥದ್ದು ಅದು ಸರಿಯಲ್ಲ. ಇವತ್ತಿನ ದಿವಸ ವೈಯಕ್ತಿಕವಾಗಿ ಇವತ್ತಿನ ದಿವಸ ಮಾತಾಡುವಂಥದ್ದು ಇದು ನಮ್ಮ ಸಂಸ್ಕೃತಿ ಅಲ್ಲ, ವಿಜಯಪುರ ಜಿಲ್ಲೆಯ ಸಂಸ್ಕೃತಿ ಅಲ್ಲ.
ಕುಟುಂಬದ ವೈಯಕ್ತಿಕ.
ಯತ್ನಾಳ್ ಅವರ ಅವ್ರ ಮನೆತನದಲ್ಲೂ ಕೂಡ ಇದು ಸಂಸ್ಕೃತಿ ಅಲ್ಲ. ಮತ್ತು ಇದನ್ನು ನಾವು ಭಾಳ ಗಂಭೀರವಾಗಿ ಪಕ್ಷ ನಾವು ತಗೊಂಡಿದ್ದೀವಿ. ಇದ್ರ ಬಗ್ಗೆ ನಾವು ಏನು ಕ್ರಮ ಕೈಗೊಳ್ಬೇಕು, ಕಾನೂನು ಕ್ರಮ ಕೊಡ್ಬೇಕಾದ್ರೆ ಕಾನೂನು ಕ್ರಮ ಕೈಗೊಳ್ತೇವೆ.
ಎಸ್.